ನಾಳೆ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಭು ಚಂದ್ರರ ಒಂದು ಮಂದಿರ ಲೋಕಾರ್ಪಣೆಗೊಳ್ತಾ ಇದೆ, ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಬಹಳಷ್ಟು ದಶಕಗಳ ಒಂದು ನಮ್ಮ ದೇಶದ ಹಲವಾರು ಹಿರಿಯರ ಮತ್ತು ಸಾಧು ಸಂತರ ಕನಸು ನನಸಾಗ್ತಾ ಇದೆ. ಹಲವಾರು ಎಲ್ಲ ಒಂದು ಹೋರಾಟಗಳ ಪ್ರಯತ್ನದ ಫಲವಾಗಿ ಮತ್ತು ನರೇಂದ್ರ ಮೋದಿಯವರ ಒಂದು ಆಸಕ್ತಿಯಿಂದ ನಾಳೆ ಒಂದು ಉದ್ಘಾಟನೆ ಆಗುತ್ತೆ. ಅದು ಬಹಳಷ್ಟು ಸಂತಸ ತಂದಿದೆ. ಇವತ್ತು ಹೋರಾಟಗಳು ಸಾಕಷ್ಟು ನಡೆದು ಕೂಡ ಏನು 92ರಲ್ಲಿ ನಡೆದಂಥ ಒಂದು ಯಶಸ್ವಿ ಹೋರಾಟ ಅಂತ ನಾವು ತಿಳ್ಕೊಬೇಕು. ಅದು ಕಾರ್ಯಸೇವೆ ಅನ್ನುವಂಥ ಒಂದು ಕಾರ್ಯವನ್ನು ಕಾರ್ಯಕರ್ತರು ಅದರಲ್ಲಿ ಧುಮುಕಿ ಆ ಒಂದೇನು ಅತಿಕ್ರಮಣಗೊಂಡಂಥ ಬಾಬ್ರಿ ಮಸೀದಿ ಕಟ್ಟಡವನ್ನು ಧ್ವಂಸ ಮಾಡಿದ್ರು. ಆ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಜನರಿಗೆ ಆ ಕಿಚ್ಚಿತ್ತು, ಅದು ಹೋರಾಟದಲ್ಲಿ ಹೋಗಬೇಕು. ಹಿಂದ್ಕಿನ ನಮ್ಮ ರಾಮ ಜನ್ಮ ಒಂದೇನು ಸ್ಥಳದಲ್ಲಿ ಮೊಘಲರ ಕಾಲದಿಂದ ಅದು ಅತಿಕ್ರಮಣ ಆಗಿ ಬೇರೆ ಕಟ್ಟಡ ನಿರ್ಮಾಣ ಆಗಿದ್ದನ್ನು ತೆಗಿಬೇಕನ್ನುವಂಥ ಒಂದು ಕಿಚ್ಚು ಇಡೀ ದೇಶದಲ್ಲಿತ್ತು. ಅವಾಗ ನಾನು ಕೂಡ ಹೋರಾಟದಲ್ಲಿ ಭಾಗವಹಿಸಿದ್ದೆ. ಬಿಜಾಪುರದಿಂದ ಸಾಕಷ್ಟು ಯುವಕರು ಆ ಒಂದು ಹೋರಾಟದಲ್ಲಿದ್ವಿ. ನಮ್ಮದು ತಂಡದಲ್ಲಿ ಒಂದು 10, 15, 12 ಜನ ನಾವು ಕೂಡ ಅದರಲ್ಲಿ ಭಾಗವಹಿಸಿದ್ವಿ. ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂಖ್ಯೆಯಲ್ಲಿ ಇವತ್ತು ರಾಮ ಭಕ್ತರು ಆಗಮಿಸಿದರು. ಇಡೀ ದೇಶದಿಂದ ಇವತ್ತು ಜನ ಅಲ್ಲಿ ಸೇರಿದ್ರು. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಒಂದು ಹೋರಾಟದಲ್ಲಿ ನಾನು ನನ್ನ ಜೀವನದಲ್ಲಿ ಮೊದಲು ಮತ್ತು ಕೊನೆಯ ಅಷ್ಟು ಜನರು ನಾನು ನೋಡಿರಲಿಲ್ಲ. ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲ ಆ ಕಾರ್ಯಸೇವೆಯಲ್ಲಿ ಭಾಗವಹಿಸಿದ್ದೀವಿ. ಇವತ್ತು ಪ್ರತಿಯೊಬ್ಬರಲ್ಲಿ ಒಂದು ಯಾವ ರೀತಿ ಸ್ವಾತಂತ್ರ್ಯದ ಹೋರಾಟ ನಮ್ಗೆ ಸಿಗಬೇಕು ಅನ್ನುವಂಥ ಕಿಚ್ಚಿರ್ತಿತ್ತು, ಅದಕ್ಕಿಂತ ಹೆಚ್ಚು ಜನರಲ್ಲಿತ್ತು ಅನ್ನುವಂಥದ್ದು ಆ ಸಂದರ್ಭ ಕಂಡು ಬರ್ತಾಯಿತ್ತು. ಲಕ್ಷಾಂತರ ಜನ ಅಂದರೆ ಎಣ್ಸೋಕೆ ಆಗ್ತಾ ಇರಲಿಲ್ಲ, ಅಷ್ಟು ಲಕ್ಷಾಂತರ ಜನ ಎಲ್ಲ ರಾಜ್ಯದಿಂದ ಕೂಡ ಬಂದಿದ್ದರು. ನಮ್ಮ ದೇಶ, ನಮ್ಮ ರಾಜ್ಯದಿಂದ ಕೂಡ ಆಗಮಿಸಿದ್ರು, ನಮ್ಮ ಜಿಲ್ಲೆಯಿಂದ ಕೂಡ ನಾವು ಹೋಗಿದ್ದೀವಿ. ನಮ್ಮಲ್ಲೆಲ್ಲ ಒಂಥರ ಭಾವನಾತ್ಮಕವಾಗಿ ಅದು ಕಟ್ಟಡ ಹೋಗ್ಬೇಕನ್ನುವಂಥ ಪ್ರತಿಯೊಬ್ಬರಲ್ಲಿತ್ತು. ಇವತ್ತು ಕಾನೂನು ಹೋರಾಟ ಕೂಡ ನಡೀತಾ ಇತ್ತು. ಕಾನೂನು ಹೋರಾಟ ಭಾಳಷ್ಟು ವರ್ಷಗಳಿಂದ ನಡೀತಾ ಇದೆ. ಅವೆಲ್ಲ ಆ ಸಂದರ್ಭದಲ್ಲಿ 92ರಲ್ಲಿ ನಾವೇನೂ ಇರಲಿಲ್ಲ. ಕಾರ್ಯದಲ್ಲಿ ಕಾರ್ಯಕರ್ತರಾಗಿ ಪಕ್ಷದ ಒಬ್ಬ ಸಾಮಾನ್ಯ ಪದಾಧಿಕಾರಿಯಾಗಿ ನಾವೆಲ್ಲ ಕೆಲಸ ಮಾಡ್ತಿದ್ವಿ. ಹೋಗುವಂಥ ಸಂದರ್ಭದಲ್ಲಿ ಭಾಳಷ್ಟು ಜನರಿಗೆ ಅದಕ್ಕೆ ಹಿಂದೆಯೇ ಕೂಡ ಸಾಕಷ್ಟು ಹೋರಾಟಗಳಲ್ಲಿ ಜನರಿಗೆ ಜೀವಕ್ಕೆ ಅಪಾಯ ಆಗಿತ್ತು, ಭಾಳಷ್ಟು ಜೀವಗಳು ಕಳ್ಕೊಂಡಿದ್ರು. ಅದೆಲ್ಲ ಆತಂಕ ಕೂಡ ನಮ್ಮಲ್ಲಿ ಭಾಳಷ್ಟು ಜನರಿಗೆ ಇರೋದ್ರಿಂದ ಒಂದು 10-15 ಜನರು ನಮ್ಮದೊಂದು ತಂಡ ತಯಾರಾಯಿತು. ಎಲ್ಲದಕ್ಕೂ ಸಿದ್ಧಾಗಿ ಹೋಗಿದ್ದೀವಿ. ಅವಾಗ ಅಲ್ಲಿ ಹೋದ ಕೂಡಲೇ ಏನಾಗ್ತದೋ ಗೊತ್ತಿಲ್ಲ, ಫೈರಿಂಗ್ ಆಗ್ತದೆ ಅಥವಾ ಏನಾದರೂ ಆಗಿ ನಮ್ಮ ಜೀವಕ್ಕೆ ತೊಂದರೆ ಆಗ್ತದೆ ಅನ್ನುವಂಥದ್ದು, ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾವೇ ಅನ್ನುವಂಥ ಇಟ್ಕೊಂಡೇ ನಾವೆಲ್ಲ ಹೋಗಿದ್ದೀವಿ. ಅವಾಗ ಸಂಘಟನೆಯನ್ನು ಹೋಗ್ಬೇಕನ್ನೋ ಒತ್ತಾಯ ಯಾರಿಗೂ ಇರಲಿಲ್ಲ. ಈ ರೀತಿ ಕಾರ್ಯಸೇವೆ ಇದೆ, ಹೋರಾಟ ಇದೆ, ಅದನ್ನು ಯಾರು ಕೂಡ ತಯಾರಾಗ್ಬೋದು, ಹೋಗ್ಬೋದು. ಮತ್ತು ನೀವೆಲ್ಲ ನಿಮ್ಮ ಜವಾಬ್ದಾರಿನ ವಹಿಸ್ಕೊಂಡು ಹೋಗ್ಬೇಕು. ಮತ್ತು ಯಾವ ರೀತಿ ಅವರಲ್ಲಿ ಸಭೆಯಲ್ಲಿ ಹೇಳಿದ್ರಂದ್ರೆ ನಿಮ್ಮ ನಿಮ್ಮ ಬ್ಯಾಗ್ಗಳು ಹಗುರವಾಗಿರಬೇಕು, ಬೂಟ್ ಹಾಕ್ಕೊಂಡಿರ್ಬೇಕು, ಕಿಶೆದಾಗ ನಿಮ್ಮ ಫೋಟೋ ಮತ್ತು ಅಡ್ರೆಸ್ ಇರ್ಬೇಕು ಅಂದ್ಕೂಡಲೇ ಭಾಳಷ್ಟು ಜನರಿಗೆ ಭಯ. ಅಂದ್ರೆ ಎಲ್ಲ ರೀತಿ ತಯಾರಿಯಾಗಿ ಹೋಗ್ಬೇಕು. ಅಂದರೆ ಅಕಸ್ಮಾತಲ್ಲಿ ಏನಾದರೂ ಆತಂಕ ಆದರೂ ಕೂಡ ಅದಕ್ಕೆ ತಯಾರಿಯಲ್ಲೇ ನೀವು ಮಾನಸಿಕ ಸಿದ್ಧತೆಯಿಂದ ಹೋಗ್ಬೇಕನ್ನುವಂಥ ಒಂದು ಸೂಚನೆಗಳಲ್ಲಿ ನಾವೆಲ್ಲರೂ ಕೂಡ ತಯಾರಿ, ಎಲ್ಲದಕ್ಕೂ ಸಿದ್ಧಾಗಿ ಒಂದಿಷ್ಟು ಜನ ಹೋದ್ವಿ. ಹೋಗುವಂಥ ಸಂದರ್ಭ ಭಾಳಷ್ಟು ತೊಂದರೆಗಳು ಕೂಡ ಆದವು. ಯಾಕಂದರೆ ಇಲ್ಲಿ ನೇರವಾಗಿ ರೈಲ್ವೆ ಇರಲಿಲ್ಲ. ಒಂದು ಎರಡು ಮೂರು ಕಡೆ, ಒಂದು ಎರಡು ಕಡೆ ನಾವು ಇಳಿದು ಮತ್ತೊಂದು ಮತ್ತೊಂದು ರೈಲ್ವೆ ಹತ್ತುವಂಥದ್ದು. ಆವಾಗ ಭಾಳ ಜನ ರೈಲ್ವೆ ಸಂಪೂರ್ಣ ಒಂದು 60-70% ಈ ಅಯೋಧ್ಯೆಗೆ ಹೋಗುವಂಥ ಕಾರ್ಯಕರ್ತರಿದ್ದಾರೆ. ಅದಾಗ ಹೆಣ್ಣು ಗಂಡು ಕೂಡ ಇದ್ದರು. ನಾವು ಎಲ್ಲೆಲ್ಲಿ ರೈಲ್ವೆ ಸ್ಟೇಷನ್ಗೆ ಇಳಿತಿದ್ವಿ, ಅಲ್ಲಿ ಊಟ ಸಿಕ್ತೋ ಇಲ್ಲೋ ಗೊತ್ತಿರಲಿಲ್ಲ. ಆಮೇಲೆ 4-5 ತಾಸು ವೇಟ್ ಮಾಡಬೇಕಾಗ್ತಿತ್ತು, ಅಥವಾ ಒಂದು ರಾತ್ರಿ ವೇಟ್ ಮಾಡುವಂಥ ಪ್ರಸಂಗ ಕೂಡ ಅವಾಗ ಬರ್ತಾವೆ. ಒಂದು ಎರಡು ಕಡೆ ನಾವು ಇಳಿದ್ವಿ. ಇಳಿದು ಅಲ್ಲಿ ರಾತ್ರಿ ಹಾಲ್ಟ್ ಮಾಡಿ, ಅಂದರೆ ಮಲ್ಕೊಳ್ಳೋಕೆ ಜಾಗ ಇರಲಿಲ್ಲ. ಅಲ್ಲಿ ಫುಟ್ಪಾತ್ ಮೇಲೆ ಮಲ್ಕೊಂಡು ಹಚ್ಕೊಳ್ಳೋಕೆ ಒಂದು ಸಣ್ಣದೊಂದು ಏನೋ ಅಂದ್ರೆ ಭಾಳ ಲಘುವಾದಂಥ ಲಗೇಜ್ ಒಯ್ಯತ್ತು ಹೇಳಿದ್ರಿಂದ ನಾವೇನು ಹೆಚ್ಚಿಗೆ ಅದು ಒಯ್ದಿರಲಿಲ್ಲ. ಊಟದ ವ್ಯವಸ್ಥೆ ಇರ್ಬೋದು ಅಥವಾ ಹಾಸಿಗೆಗಳು ಒಯ್ದಿರಲಿಲ್ಲ, ಭಾಳಷ್ಟು ಲೈಟಾಗಿ ಒಯ್ದಿದ್ವಿ. ಅಲ್ಲೇ ನಾವು ಫುಟ್ಪಾತ್ ಮೇಲೆ ಮಕ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮತ್ತೆ ಬೆಳಗ್ಗೆ ಬೇರೆ ಬೇರೆ ಯಾವುದು ಟ್ರೈನ್ ಸಿಗ್ತದೆ ಅಂದ್ರೆ ಮಾರ್ಗದರ್ಶನ ಒಳ್ಳೆ ಇತ್ತು. ಭಾಳ ಜನ ಇದ್ದರು, ಕೆಲವೊಬ್ರಿಗೆ ರೂಟ್ ಗೊತ್ತಿತ್ತು, ಯಾವ ಟ್ರೈನ್ ಹತ್ತಬೇಕು ಎಲ್ಲಿ ಹೋಗ್ಬೇಕು ಅನ್ನುವಂಥದ್ದು. ನಾವೆಲ್ಲರೂ ಕೂಡ ಅಲ್ಲಿ ಹೋದ್ವಿ. ಹೋಗಿ ಅಲ್ಲಿ ಇಳಿದಾಗ ನಮ್ಗಿಂತ ಮುಂಚೆನೂ ಕೂಡ ಸಾವಿರಾರು ಲಕ್ಷಾಂತರ ಜನ ರೈಲ್ವೆ ಸ್ಟೇಷನ್ದಲ್ಲಿ ಇಳಿತಾಯಿದ್ರು, ಹೋಗ್ತಾಯಿದ್ರು. ಕೆಲವರು ಸರ್ವ ನದಿಗೆ ಹೋಗ್ತಾಯಿದ್ರು, ಕೆಲವರು ಭಾಷಣ ಕೇಳ್ತಾಯಿದ್ರು, ಕೆಲವರು ದರ್ಶನಕ್ಕೆ ಹೋಗ್ತಾಯಿದ್ರು, ಒಳಗೆ ರಾಮಲಲ್ಲ ಮೂರ್ತಿ ದರ್ಶನಕ್ಕೆ ಹೋಗ್ತಾಯಿದ್ರು. ಕೆಲವರು ಈ ರೀತಿ ಇಡೀ ವಾತಾವರಣ ಅಲ್ಲೆಲ್ಲ ನೋಡಿದಾಗ ಇಡೀ ಅಯೋಧ್ಯೆ ನಗರನೇ ತುಂಬಿ ತುಳುಕ್ತಾ ಇದೆ ಜನರಿಂದ, ಕಾರ್ಯಸೇವಕರಿಂದ. ಅಂಥ ಒಂದು ಭಕ್ತಿ ಅಥವಾ ಆ ಒಂದು ನಮ್ಮ ರಾಮ ಜನ್ಮ ಭೂಮಿಯ ಒಂದು ಅಕ್ರಮ ಕಟ್ಟಡ ನಿರ್ಮಾಣ ಆಗಬೇಕು ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿ ಇತ್ತು.
ಸರ್, ನಮ್ಮ ಜಿಲ್ಲೆಯಿಂದ ಹೋದವ್ರು ಹೆಂಗೆ, ಯಾರ್ಯಾರು ಹೆಂಗಿತ್ತು ಸರ್ ಅವಾಗ?
ನಮ್ಮ ಜಿಲ್ಲೆಯಿಂದ ನಾನು ಮತ್ತು ಈಗಿದ್ದಂಥ ನಗರ ಶಾಸಕರು Yatnal ಅವರು, ಮನಗೂಳಿಯಿಂದ ನಮ್ಮ ಗ್ರಾಮಾಂತರದಿಂದ ಒಂದು 8-10 ಜನ ಬಂದಿರುವ. ನಾನು ಮೊನ್ನೆ ಅವರಿಗೆ Bijapur ನಗರದಲ್ಲಿ ಭಾಳಷ್ಟು ಮಂದಿಗೆ ಗೊತ್ತಿಲ್ಲ ಈ ಸಂಘಟನೆಯನ್ನು, ಭಾಳಷ್ಟು ಕೆಲವರು ಕರಸೇವೆಗೆ ಹೋದವರಿಗೆಲ್ಲ ಸನ್ಮಾನ ಅಂತ ಇಟ್ಟಿದ್ದಾರೆ ಕೆಲವರು, ಆದರೆ ಅವ್ರಿಗೆ ಗೊತ್ತಿಲ್ಲ ಯಾರು ಅನ್ನೋದು ಗೊತ್ತಿಲ್ಲ. ಅದು ನಾನು ಹುಡುಕಿದೆ, ಯಾಕಂದ್ರೆ ನನ್ನ ಜೊತೆ ಇದ್ದವರು ಇದ್ರು ಅದ್ರಾಗ.
ಹಾಂ.
ಆದರೆ ಬಹುಶಃ ಮನಗೂಳಿಯಲ್ಲಿ ಒಬ್ಬನೂ ತೀರ್ ಹೋಗಿದ್ದಾನೆ, ಒಬ್ಬ ಸ್ವಾಮಿ ಆಗ್ಯಾನ ಅದ್ರಾಗ. ನಾನು ಮೊನ್ನೆ ಎಲ್ಲ ಅಲ್ಲಿ ಅಡ್ರೆಸ್ ತೆಗೆದೆ, ನಮ್ಮ ಜೋಡಿ ಇದ್ದವರು ಯಾರ್ಯಾರು ಎಲ್ಲೆಲ್ಲಿ ಅದಾರ ಅಂತ ಹೇಳಿ ಹುಡುಕ. ರೇವಣಿಸಿದ್ ಮೋನೂರು ಅನ್ನೋದು ಪ್ರಮುಖವಾಗಿ ನನ್ನ ಜೊತೆ ಇದ್ದ ನನ್ನ ಸ್ನೇಹಿತ ಮತ್ತು ನಾನು ಅವಾಗ ಪ್ರಮುಖ ಕಾರ್ಯಕರ್ತವ. ಆಮೇಲೆ ದಿಲೀಪ್ ಹಜಿಯರ್ ಎನ್ನುವಂಥವ್ರು, RR Patil ಅಂತ ಹೇಳಿ, ಈ ರೀತಿ ಒಂದು ಜಾಧವ್ ಅನ್ನುವಂಥ ಒಬ್ಬ ವ್ಯಕ್ತಿ ಸಹ ಏನೋ ಮಠಕ್ಕೆ ಹೋಗಿ ಏನೋ ಸೇವೆ ಮಾಡ್ತಾ ಇದ್ದಾನೆ, ಒಬ್ಬ ತೀರೋಗ್ಯಾನ ಅಲ್ಲಿ ಇದ್ದವ್ರಂತ. ಇಲ್ಲಿದ್ದವರು ನಾನು, ಶ್ಯಾಮ್ ಕುಲಕರ್ಣಿ, ಮೋಹನ್ ಕುಲಕರ್ಣಿ, Yatnal, ಆಮೇಲೆ ಬೇರೆ ಅಂದರೆ ಇದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವು, RSS ಕಡೆಯಿಂದ ಕೆಲವೊಂದು ಕಾರ್ಯಕರ್ತರು ಅವರು ಪ್ರತ್ಯೇಕವಾಗಿ ಹೋಗಿ ನಮ್ಮ ಜೊತೆ ಬಂದಿರಲಿಲ್ಲ. ಅವರು ಬೇರೆ ಅವರು ಒಂದು ಪ್ರತ್ಯೇಕ ಒಬ್ಬರು ಇಬ್ಬರು ಇಬ್ಬರು ಹೋಗಿದ್ರು. ಅವ್ರು ಯಾರ್ಯಾರು ಹೋಗಿದ್ರು ನನಗೆ ಅಷ್ಟು ಮಾಹಿತಿ ಇಲ್ಲ. ಆದರೆ ನಮ್ಮ ಜೊತೆ ಬಂದವರೊಳಗೆ ಅಷ್ಟು ಜನ ಇದ್ದೀವಿ ನಾವು. ಅಲ್ಲಿ ಹೋಗಿ ಅಂದ್ರೆ ನಾವು ಇಲ್ಲಿ ಟ್ರೈನ್ ಹತ್ತುವಾಗ ಮೂರೇ ಜನ ಇದ್ದೀವಿ. ಇಲ್ಲಿ ವಿಜಯಪುರ ನಗರದಿಂದ ನಾವು ಟ್ರೈನ್ ಹತ್ತುವಾಗ ನಾನು, Yatnal ಅವರು, ಮೋಹನ್ ಕುಲಕರ್ಣಿ ಮೂರೇ ಜನ ಇದ್ದೀವಿ. ಕಳ್ಸಕ್ಕೆಲ್ಲ ಸಾಕಷ್ಟು ಜನ ಬಂದಿದ್ರು. ಯಾಕಂದ್ರೆ ಅವಾಗ ಅಷ್ಟು ಆತಂಕ ನಿಂತಲ್ಲಿ ಹೋದ್ರೆ ವಾಪಸ್ ಬರ್ತಾರಲ್ಲೋ, ಸಾಯ್ತಾರೆ ಅಂದ್ರೆ. ಅದಕ್ಕಿಂತ ಮೊದಲೇ UP Singh government ಇದ್ದಾಗ ಬಹುತೇಕ ಅವಾಗ ಫೈರಿಂಗ್ ಆಗಿತ್ತು. ಅವಾಗ ಕಾವೇರಿ ಸೇವೆ ಹೋದಾಗ ಫೈರಿಂಗ್ ಆಗಿತ್ತು, ಭಾಳ ಜನ ಒಂದು ತೀರು ಹೋಗಿದ್ರು ಅವರು. ಆ ಒಂದು ಏನು ಛಾಯೆ ಇತ್ತು, ಅಲ್ಲಿ ಹೋದ ಕೂಡಲೇ ಮತ್ತೆ ಫೈರಿಂಗ್ ಆಗ್ತದ ಅಥವಾ ಗಲಾಟೆ ಆಗ್ತದ, ದಾಂಧಲೆ ಆಗ್ತದ, ಲಾಠಿ ಚಾರ್ಜ್ ಆಗ್ತದ, ಅರೆಸ್ಟ್ ಮಾಡ್ತಾರ, ಸಾಯ್ತಾರ ಅನ್ನುವಂಥದ್ದು, ಸತ್ತು ಸಾಯ್ಬೋದು ಅನ್ನುವಂಥ ಇತ್ತು. ಅದು ಭಾಳ ಮಂದಿ ಎಲ್ಲದಕ್ಕೂ ತಯಾರಾಗಿ ಹೋಗುವಂಥವ್ರು. ನಾವೊಬ್ಬರು ಒಂದು ಇಬ್ಬರು Bijapur ದಲ್ಲಿ, ಅವರು ಮನವೊಳಿರಿಂದ 8 ಜನ ಯಾವಾಗ ಹತ್ತಿರ ಗೊತ್ತಾಗಲ್ಲ, ಅದು ಮುಂದೆ ಕೂಡ್ಕೊಂಡೇವು ಅಲ್ಲಿ. ಹೇಳಿದಾಗ ಇಳಿದ ಕೂಡಲೇ ಗೊತ್ತಾಯ್ತು ನಮಗೆ ಅವರು ನಮ್ಮ ಟ್ರೈನ್ದಾಗ ಅದಾರ ಅಂತ ಹೇಳಿ. ಅಲ್ಲಿ ಒಂದು ಫೈಜಾಬಾದು ಇಲ್ಲಿ ಒಂದು ಕಡೆ ಟ್ರೈನ್ದಾಗ ಇಳಾಗ ಗೊತ್ತಾಯ್ತು ನಮ್ಮ ಜೊತೆ ಅದಾರ. ಎಲ್ಲೂ ಸೇರ್ಕೊಂಡು ನಾವು ಒಂದೇ ಟ್ಯಾಟ್ನಾಗಿದ್ದೀವಿ. ಒಂದೆಲ್ಲ ಸಾಮಾನ್ಯವಾಗಿ ಇವತ್ತು ಅವತ್ತು ಭಾಳಷ್ಟು ಹೆಸರು ಇದ್ದಂಥವ್ರು ಅಂದ್ರೆ ಆಗಿನ ಟೈಮ್ದಾಗ ವಿನಯ್ ಕಟ್ಯಾರ್ ಅನ್ನುವಂಥವ್ರು ಭಾಳ ದೊಡ್ಡ ಪ್ರಮಾಣ ಹೆಸರು ಇತ್ತು. ಬಜರಂಗ ದಳ ರಾಷ್ಟ್ರೀಯ ಅಧ್ಯಕ್ಷ ಇದ್ರು ಅವರು. ಭಾರತೀಯ ಜನತಾ ಪಕ್ಷದ ಇದ್ದಿರಲಿಲ್ಲ ಅವಾಗೇನೋ ಅವರು. ಉಮಾಭಾರತಿಯವರು ಭಾಳ ದೊಡ್ಡ ಪ್ರಮಾಣದಾಗ ಸ್ವಾಧೀನ ವೃತ್ತಂಬರ ಅವರು, ಅದ್ವಾನಿ ಅವರಂತರೂ ಅವಾಗ ನೇತೃತ್ವ ಅವ್ರದ್ದೇ ಇತ್ತು. ಇವರೆಲ್ಲ ಕೂಡ ಆ ಒಂದು ಸಂದರ್ಭದಲ್ಲಿ ಜನರಿಗೆ ಉದ್ದೇಶಿಸಿ ಮಾತನಾಡುವಂಥದ್ದು, ಭಾಷಣಗಳನ್ನು ಮತ್ತು ನಮ್ಮನ್ನೆಲ್ಲ ಹುರುಪು ತುಂಬುವಂಥದ್ದು. ಅಲ್ಲಿ ಏನು ಘಟನೆಗಳು ಮುಂದೆ ಏನಾದರೂ ಆದರೂ ಕೂಡ ಯಾವುದೇ ರೀತಿ ಅದೇ ಧೈರ್ಯ ಬರಬಾರ್ದು ಅನ್ನುವಂಥದ್ದು. ಮತ್ತು ನಾವು ಅಲ್ಲಿ ನೋಡಿದಾಗ ಯಾರಿಗೂ ಕೂಡ ಮಾಹಿತಿ ಇರಲಿಲ್ಲ. ಕಾರ್ಯಕರ್ತ ಇದನ್ನೇ ಆಗ್ತದೆ, ಈ ಸಲ ಬೀಳ್ತದೆ ಅನ್ನುವಂಥದ್ದು ಕೂಡ ಹೊಟ್ಟೆ ಅದನ್ನು ಭಾಳಷ್ಟು ಗುಪ್ತವಾಗಿ ಕಾರ್ಯಕರ್ತರು ಒಂದು ತಂಡ ಇತ್ತು. ಅದಕ್ಕೆ ನಮಗೂ ಕೂಡ ಕೇಳಿದ್ರು, ನಾವು ಕೂಡ ಇರಕ್ಕೆ ರೆಡಿ ಇದ್ದೀವಿ, ಮುಂದಿನ 8 ದಿವಸ ಹೋದ್ರೂ ಯಾರ ಇರಕ್ಕೆ ತಯಾರಾಗಿದ್ರಿ ಅಂತ ಕೇಳಿ ಕೆಲವರು ಬಂದು, ಅಂದ್ರೆ ಈ ನಾಳೆ 6ನೇ ತಾರೀಕಿಗೆ ಆಗಂಗಿಲ್ಲ, ಸುಮ್ಮ ನಾಮಿನಲ್ಲೇ ಆಗ್ತದೆ, ಅಂದರೆ ಸುಮ್ಮನೆ ಒಂದು ಭೂಮಿ ಪೂಜೆ ಮಾಡಿಬಿಡ್ತಾರೆ, ಮುಂದೆ ಅದು ಏನಾಗ್ತದೆ ಗೊತ್ತಿಲ್ಲ, ನೀವು ಇರಕ್ಕೆ ರೆಡಿ ಇದ್ದೀರ ಅಂದ್ರೆ ನಾವು ಒಂದು ಇಬ್ಬರು ಜನ, ನಾನು ರಮೇಶ್ ತಯಾರಾದೀವಿ, ನಾವು ತಯಾರಾದೀವಿ. ಆಯಿತು, ನಾವು ಇದು ಮುಗಿದ್ರು ಇನ್ನೊಂದು ವಾರ ಇಲ್ಲೇ ಇರ್ತೀವಿ ತಗೋರಿ ಅಂತ ಹೇಳಿದ್ವಿ. ಕೆಲವೊಬ್ರು ಬೇಡ ಹೋಗೋಣ ಅಂತಂದ್ರು, ಕೆಲವೊಬ್ರು ಇರೋಣ ಅಂದರು. ಆಯಿತು, ನೀವು ಯಾರ್ಯಾರು ಇರ್ತೀರಿ ನಾವು ಇರ್ತೀವಿ ಅನ್ನುವಂಥದ್ದು ಮಾತಾಡಿದ್ವಿ. ಇವತ್ತು ಆ ಒಂದು ಕಾರ್ ಸೇವೆಯಲ್ಲಿ ನಾವೆಲ್ಲ ಹೋದಾಗ ಆಗಿನ ಒಂದು ಆ ವಯಸ್ಸಿನಲ್ಲಿ ಅಷ್ಟು ಹುರುಪು, ಹುಮ್ಮಸ್ಸು ಮತ್ತು ಭಕ್ತಿ ಎಲ್ಲ ಕೂಡ ಇತ್ತು. ಮತ್ತು ತೊಂದರೆಯನ್ನು ಕೂಡ ಅಷ್ಟೇ. ಪ್ರಯಾಣ ಮಾಡಿ ಬಂದಾಗ ಅಷ್ಟು ಸುಳಿತಿರಲಿಲ್ಲ. ನಾವು ಒಂದ್ಸಲ ಟಿಕೆಟ್ ತೆಗಿತಿದ್ದೀವಿ, ಟಿಕೆಟ್ ತೆಗಿತಿರಲಿಲ್ಲ, ದುಡ್ಡು ಇರ್ತಿದ್ದಿಲ್ಲ ಯಾರ ಕಡೆ ಹೆಚ್ಚಿಗೆ. ಎಲ್ಲರೂ ಕರ್ಕೊಂಡು ಹೋಗುವಂಥ ಶಕ್ತಿ, ಒಬ್ಬರು ತಗೊಳ್ಳೋದು ಎಲ್ಲರೂ ಕರ್ಕೊಂಡು ಹೋಗುವಂಥದ್ದು ಕೆಪಾಸಿಟಿ ಆಗಿ ಫೈನಾನ್ಷಿಯಲಿ ಮ್ಯಾಟ್ರ್ ನನಗೂ ಇರಲಿಲ್ಲ, ಬೇರೆಯವ್ರಿಗೂ ಕೂಡ ಇರಲಿಲ್ಲ. ಇವೆಲ್ಲ ಕೂಡ ಏನೇನೋ ಮಾಡಿ ನಾವು ಆ ಕಾರ್ಯಸೇವೆಗೆ ಹೋದ್ವಿ. ಇವತ್ತು ಒಂದು ಸಂತೋಷ ಅಂದ್ರೆ ಅವತ್ತಿನ ಹೋರಾಟದಲ್ಲಿ ಹೋದಾಗ ನಮಗೆ ಮುಂದೆ ಇದು ಹೋಗು ಮುಂದಾಗಿ ಇದನ್ನು ಬೀಳಿಸ್ಬೇಕು, ಬೀಳ್ತದೋ ಅನ್ನುವಂಥದ್ದು ಏನಾಗ್ತದೋ ಅಂತ ಆತಂಕ ಅಥವಾ ಅದು ನಿಗೂಢ ಐತೆ ನಮ್ಮ ಮನಸ್ಸು. ಬಿದ್ದ ನಂತರ ಇದು ಹೊಳ್ಳಿ ಕಟ್ತಾರೆ ಅನ್ನುವಂಥದ್ದು ನಮಗೆ ಇರಲಿಲ್ಲ. ಯಾಕಂದ್ರೆ ವಿವಾದಾತ್ಮಕ ಆಯಿತು, ಕೋರ್ಟಿಗೆ ಹೋಯ್ತು, ಕೇಸ್ ಆಯಿತು, ಅದ್ವಾನಿಯವ್ರ ಮೇಲೆ ಕೇಸ್ಗಳಾದವು, ಮುರಳಿ ಮನೋಹರ್ ಜೋಶಿಯವ್ರ ಮೇಲೆ ಕೇಸ್ ಮಾಡಿದ್ರು, ಕೆಲವು ನಾಯಕರು ಅರೆಸ್ಟ್ ಮಾಡಿದ್ರು. ಆ ಟೈಮ್ದಾಗ ದೊಡ್ಡ ದೊಡ್ಡ ಲೀಡರ್ ಅರೆಸ್ಟ್ ಮಾಡಿದ್ರು. ಮುಂದೆ ಇದು ಯಾವಾಗ ಏನಪ್ಪ ಇದು ಕನಸಿನ ಮಾತು ಅನ್ನುವಂಥದ್ದಿತ್ತು. ಮುಂದೆ ಕಾನೂನು ಹೋರಾಟದಲ್ಲಿ ಜಯ ಸಿಕ್ತು, ಕಾನೂನು ತೀರ್ಪು, ಮಂದಿರ ಕಟ್ಟಬೇಕಂತಾಯಿತು. ಅಷ್ಟರಲ್ಲಿ ಮೋದಿಯವರು ಪ್ರಧಾನಮಂತ್ರಿಗಳಾದರು. ನನ್ನ ಒಂದು ಅನಿಸಿಕೆ, ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಏನಾದ ತಕ್ಷಣ ಅವ್ರು ಕಾಲ್ಗುಣ ಅಂತಾರೆ ನಮ್ಮ ಜವಾರಿ ಭಾಷೆಯಲ್ಲಿ ಕಾಲ್ಗುಣ. ಅದರಿಂದ ಅದು ಒಳ್ಳೆಯ ತೀರ್ಪು ಬಂತು ಮತ್ತು ಅಷ್ಟೇ ವೇಗವಾಗಿ ಅದನ್ನು ನಿರ್ಮಾಣ ಮಾಡುವಂಥದ್ದು ಮಾಡಿದ್ರು. ಇದಕ್ಕೆ ಸಾರ್ವಜನಿಕ ಕೂಡ ಸಹಕಾರ ನಾವು ಕೂಡ ಕೊಟ್ಟಿದ್ದೀವಿ. ವಾಪಸ್ ನಾವು ಬರುವಾಗ ಕೂಡ ಅಷ್ಟೇ ಆತಂಕ ಇತ್ತು. ಬಿದ್ದ ಮೇಲೆ ರೇಡಿಯೋದಲ್ಲಿ ಅನೌನ್ಸ್ ಆಗ್ತಿದ್ದಾವೆ, TV ನಮಗೆಲ್ಲ ನೋಡೋಕೆ ಸಿಗ್ತಿರ್ಲಿಲ್ಲ. ಬಟ್ ಯಾವುದದು ರೇಡಿಯೋದಲ್ಲಿ ನಾವು ಟ್ರೈನ್ದಾಗ ಅದ್ವಾನಿಯವ್ರ ಮೇಲೆ ಕೇಸ್ ಆಯಿತು, ಅವ್ರನ್ನ ಅರೆಸ್ಟ್ ಮಾಡಿದ್ರು, ಅದ್ವಾನಿಯವ್ರನ್ನ ಅರೆಸ್ಟ್ ಮಾಡಿದ್ರು, ಜೋಶಿ ಅರೆಸ್ಟ್ ಮಾಡೋಂಗೆಲ್ಲ ಸುದ್ದಿ ಕೇಳಿದಾಗ ನಾವು ಮನೆಗೆ ಹೋಗಿ ಮುಟ್ತೀವಲ್ಲ ನಂಗೆ ಆಗ್ಬಿಡುತ್ತೆ ನಮಗೆ. ಬಿಜಾಪುರಕ್ಕೆ ಹೋಗಿರ್ತನ ನಮ್ಮನ್ನ ಇಲ್ಲಿ ಎಲ್ಲೋ ದಾರಿಯೊಳಗೆ ಹಿಡಿತಾರ, ಇಲ್ಲಿ ಎಲ್ಲಿ ಯಾವ್ದು ಜೈಲಿಗೆ ಹೋಗ್ಬಿಡ್ತೀವಿ, ಎಂದು ಇನ್ನು ಬಿಜಾಪುರಕ್ಕೆ ಹೋಗಿ ಮುಟ್ತೀವಿ, ಇನ್ನು ಒಂದು ಯಾವಾಗ ರಿಲೀಸ್ ಆಗಬೇಕು, ಯಾರು ಬಿಡಿಸ್ಕೊಂಡು ಹೋಗ್ಬೇಕು. ಅವಾಗ ಮೊಬೈಲ್ ಬರಲಿಲ್ಲ, ಸಂಪರ್ಕಕ್ಕೆ ಮಾಡೋಕ್ಕೆ ಯಾವುದೋ ಒಂದು ಅವಕಾಶಗಳು ಇರಲಿಲ್ಲ. ಅದನ್ನು ಕೂಡ ಕೆಲವೊಬ್ರು ನಮ್ಮಲ್ಲೆಲ್ಲ ಭಯ, ಆತಂಕ, ಇನ್ನು ಯಾವಾಗ ಹೋಗಿ ಮುಟ್ತೀವಿ ಬಿಜಾಪುರಕ್ಕೆ. ಹೋರಾಟ ಯಶಸ್ವಿ ಆಯಿತು, ಒಂದು ಸಂತೋಷ ಇತ್ತು, ಆತಂಕ ಕೂಡ ಅವಾಗ ಆಗ್ತಾಯಿತ್ತು, ಸಂತೋಷ ಕೂಡ ಇತ್ತು ನಮ್ಗೆ, ಇನ್ನು ಯಾವಾಗ ಮುಟ್ತೀವಿ, ಎಲ್ಲಿ ಮುಟ್ತೀವಿ. ಈಗಿನ ಒಂದು ಯುವಕರಿಗೆ ಅದರ ಅನುಭವ ಇರಲಿಕ್ಕಿಲ್ಲ. ಆದ್ರೆ ಆಗಿನ ಸಂದರ್ಭದಲ್ಲಿ ಇದ್ವಿ ನಾವು. ಕಾಶ್ಮೀರ ಹೋರಾಟದಲ್ಲಿ ಕೂಡ ನಾನು ಭಾಗವಹಿಸಿದ್ದೆ ಆ ತಂಡದಲ್ಲಿ. Yatnal ಅವರಿದ್ದರು, ನಾವು, ಜಗದೀಶ್ ಛತ್ರಿ, ಅವಾಗ ಒಂದು ಟೀಮ್ ಇತ್ತು 15-20 ಜನರು. ಅವಾಗ ಕೂಡ ಅದೇ, ಅವಾಗೂ ನನಗೆ ಇತ್ತು. ಅವಾಗ ಕಾಶ್ಮೀರ ಅಂದ್ರೆ ಅಲ್ಲಿ ಉಗ್ರವಾದಿಗಳು ಪೂರ್ತಿ ತಾಣ ಅನ್ನುವಂಥದ್ದು ವಾತಾವರಣ ಇಲ್ಲಿ ಇರ್ತಿತ್ತು. ಅವಾಗ ಇಷ್ಟು ಮೀಡಿಯಾ, TV ಅಷ್ಟು ಗೊತ್ತಾಗ್ತಿರಲಿಲ್ಲ. ಜಮ್ಮು ಬೇರೆ ಕಾಶ್ಮೀರ ಬೇರೆ ಗೊತ್ತೇ ಇರಲಿಲ್ಲ ನಮಗೆ. ಆ ಲಾಲ್ ಕಿಲ್ಲಾ ಹೋರಾಟ ಹೋಗೋದಂದ್ರೆ ರೈಲ್ವೆ ಸ್ಟೇಷನ್ ಇಳಿದ ಕೂಡಲೇ ಗುಂಡು ಹಾಕ್ತಾರಪ್ಪ ಅನ್ನೋದು ವಾತಾವರಣ ಇತ್ತು. ಭಾಳ ಮಂದಿ ಹಂಗೆ ತಿಳ್ಕೊಂಡಿದ್ದೀವಿ. ಅಲ್ಲಿ ಹೋದ್ವಿ, ಆಮೇಲೆ ಗೊತ್ತಾಯ್ತು ಜಮ್ಮು ಬೇರೆ ಕಾಶ್ಮೀರ ಬೇರೆ, ಶ್ರೀನಗರ ಕಡೆ ಎಷ್ಟು ದುಡ್ಡು, ಅಲ್ಲೆಲ್ಲ ಹೋಗಕ್ಕೆ ಟ್ರೈ ಮಾಡಿದ್ವಿ, ಮುಂದೆ ದಾರಿ ಕಟ್ ಮಾಡಿದ್ರು, ಏನೇನಾಯಿತು ಅಂದರೆ ಆಗಿನ ಹೋರಾಟಗಳು ಯಾವ ರೀತಿ ಇದ್ವು ಅಂದ್ರೆ ಜೀವದ ಹಂಗೆ ತೊರೆದು ಹೋಗುವಂಥದ್ದು, ಪ್ರಾಣಕ್ಕೆ ಲೆಕ್ಕ ಕೊಡದೇನೆ ಹೋರಾಟ ಯಶಸ್ವಿ ಆಗಬೇಕು ಅನ್ನುವಂಥದ್ದು, ಈ ರೀತಿ ಅವಾಗಿನ ಹೋರಾಟಗಳು. ಅಂದ್ರೆ ಅಯೋಧ್ಯೆ ಇರ್ಬೋದು, ಕಾಶ್ಮೀರದ ಅಲ್ಲಿ ಲಾಲ್ ಕಿಲಾದಲ್ಲಿ ಧ್ವಜಾರೋಹಣ ಮಾಡುವಂಥದ್ದು, ಇವೆರಡೂ ಹೋರಾಟಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ನೆನಪುಗಳು ನಮಗೆ. ಮತ್ತು ಆ ಹೋರಾಟ ಯಶಸ್ವಿ ಆಗಿದ್ದು ಇವತ್ತು ಕಾಶ್ಮೀರ ಕೂಡ ಆ ಕಾನೂನು ತೆಗೆದುಹಾಕಿ ಮುಕ್ತ ಮಾಡಿದ್ರು ನರೇಂದ್ರ ಮೋದಿಯವರು ಬಂದ ನಂತರ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಯಿತು. ಇವತ್ತೆಲ್ಲರೂ ಇಡೀ ದೇಶ, ಇಡೀ ಜಗತ್ತು ಸಂಭ್ರಮಿಸ್ತಾ ಇದೆ. ಯಾಕೆ ನಮ್ಮ ಸಂಭ್ರಮ ಅಂದರೆ ದೇವರುಗಳು ಸಾಕಷ್ಟು ಇದ್ರೂ ಕೂಡ ನಮ್ಮ ಒಬ್ಬ ಮರ್ಯಾದ ಪುರುಷೋತ್ತಮ ಅನ್ನುವಂಥದ್ದು ನಾವೆಲ್ಲ ಭಾವನೆಗಳಿವೆ. ಅವರು ಹುಟ್ಟಿದ ಜನ್ಮ ಸ್ಥಳದಲ್ಲಿ ಇವತ್ತು ಅತಿಕ್ರಮಣ ಆಗಿತ್ತು, ಬೇರೆ ಕಟ್ಟಡ ನಿರ್ಮಾಣ ಆಗಿತ್ತು, ಬೇರೆ ಧರ್ಮದವರು ಅದು ಹೋಗ್ಬೇಕನ್ನುವಂಥದ್ದು ಅಲ್ಲಿ ಪುನಃ ಸ್ಥಾಪನೆ ಐತಲ್ಲ, ಇದೊಂದು ಭಾಳ ದೊಡ್ಡ ಮಹತ್ವದ್ದದ. ಅದರಲ್ಲಿ ನಾವೆಲ್ಲ ಕೂಡ ಭಾಗವಹಿಸಿದ್ದೀವಿ.